ಒಂದು ಭಾಗವಾಗಿರೋ ಸರ್.
ಸರ್, ಹುಬ್ಬಳ್ಳಿ ಒಂದು ಘಟನೆ ಆಯಿತು, ಒಂದು ಬಾಲಕಿಯ ಹತ್ಯೆ ಆಗಿದೆ. ಯಾವುದೋ ಬೇರೆ ರಾಜ್ಯದ ಬಂದು ಒಂದು ಕೆಲಸ ಸೇರ್ಪಡೆ ಆಗ್ತಾರೆ ಅಂತ ಆತರ ಬಗ್ಗೆ ನಿಖರವಾದ ಮಾಹಿತಿ ಇರೋದಿಲ್ಲ. ಇವತ್ತಿನ ಸಭೆಯಲ್ಲಿ ಆ ಬಗ್ಗೆ ಚರ್ಚೆ ಆಯ್ತಾ? ಸರ್ಕಾರ ನೋಟಿಸ್ ಮಾಡುತ್ತೆ?
ಅಲ್ಲ, ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಏನಾಗಿದೆ, ಸಮರ್ಪಕವಾಗಿ ಪ್ಯಾನ್ ಕರ್ನಾಟಕ ಯಾರು ಬೇರೆ ಬೇರೆ ಹೊರ ರಾಜ್ಯಗಳಿಂದ ಬರ್ತಾ ಇದ್ದಾರೆ, ಅದನ್ನು ಯಾವ ರೀತಿಯಾಗಿ ಅವ್ರನ್ನ ನಾವು ಪತ್ತೆ ಹಚ್ಚಬೇಕು, ಯಾವ ಇಲಾಖೆಯಲ್ಲಿ ಅಥವಾ ಈಗ ನಮಗೆ ಆರ್ಗನೈಸ್ ಸೆಕ್ಟ್ರಲ್ಲಿ ಬಂದರೆ ಈಸಿ, ಈ ಅನ್ಆರ್ಗನೈಸ್ ಸೆಕ್ಟ್ರಲ್ಲಿ ಫಾರ್ ಎಕ್ಸಾಂಪಲ್ ಅಗ್ರಿಕಲ್ಚರ್ ಸೆಕ್ಟ್ರಲ್ಲಿ ಬರ್ತಾರೆ, ಟ್ರೈನಲ್ಲಿ ಬರ್ತಾರೆ, ಬಸ್ಸಲ್ಲಿ ಬರ್ತಾರೆ, ಅದನ್ನು ಹೆಂಗೆ ಕಂಡುಹಿಡಿಬೇಕು, ಅಥವಾ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಹೆಂಗೆ ಬರ್ತಾರೆ, ಹೆಂಗೆ ಕಂಡುಹಿಡಿಬೇಕು ಅನ್ನೋದಕ್ಕೆ ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕು. ಆದರೆ ನಾವಿಲ್ಲಿ ಹೇಳಿರ್ತಕ್ಕಂಥದ್ದು ಅವರಿಗೆ, ನಿಮ್ಮ ನಿಮ್ಮ ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರ್ಯಾರು ಬರ್ತಾರೆ, ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಯಾರು ಬರ್ತಾರೆ, ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಗೊಳ್ಳಿ ಅಂತ ಹೇಳಿ ಅವರಿಗೆ ಒಂದು ಮಾಹಿತಿಯನ್ನು ಕೂಡ ಹೇಳಿರ್ತಕ್ಕಂಥದ್ದು.
ರಿಸೀವ್ ಮಾಡಿದ್ದಾರೆ? ನಿಮ್ಮ ಸಲಹೆಯನ್ನು ರಿಸೀವ್ ಮಾಡಿದ್ದಾರೆ?
ಅಲ್ಲ, ಮಾಡಿದ್ದಾರೆ. ಅಬ್ವಿಯಸ್ಲಿ ಇದು ಆರ್ಗನೈಸ್ ಸೆಕ್ಟರ್ ಇದೆ, ಇದು ರಿಸೀವ್ ಮಾಡೇ ಮಾಡ್ತಾರೆ. ಬಟ್ ನಮಗೆ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಇದ್ರ ಜೊತೆಗೆ ಅನ್ಆರ್ಗನೈಸ್ ಸೆಕ್ಟರ್. ಅನ್ಆರ್ಗನೈಸ್ ಸೆಕ್ಟರ್ನ ನಮ್ಮ ಮನೆ ಮುಂದೆ ನಿಮ್ಮ ಮನೆಯಲ್ಲಿ ಕೆಲಸ ಬಂದು ಬಿಹಾರ್ನವ್ರು UP ಅವ್ರು ಮಾಡ್ತಾರೆ. ಅದು ಸಂಪೂರ್ಣ ಮಾಹಿತಿ ನಮಗೆ ಸಿಗಲ್ಲ, ಇಲಾಖೆಗೆ ಸಿಗಲ್ಲ, ಸರ್ಕಾರಕ್ಕೂ ಸಿಗಲ್ಲ. ಇದು ಸಮರ್ಪಕವಾಗಿ ಚರ್ಚೆ ಮಾಡಿ ಇದು ಕಾನೂನೇ ತರಬೇಕು. ಅಂದ್ರೆ every person who is coming ಬೇರೆ ಸ್ಟೇಟ್ಲಿಂದ, ಇಂಟರ್ ಸ್ಟೇಟ್ಲಿಂದ ಯಾರೇ ಒಬ್ಬರು ಲೇಬರ್ ಬರ್ತಾ ಇದ್ದಾನೆ ಅಂತಂದ್ರೆ ಇದು ಕೇವಲ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲ, ಸರ್ಕಾರದ ಜೊತೆಗೆ ಎಲ್ಲ ಇಲಾಖೆಯವರು ಇದನ್ನ ಯಾವ ರೀತಿ ನಾವು ಮಾಡ್ಬೇಕನ್ನೋದಕ್ಕೆ ಕಡಿವಾಣ ಯಾವ ರೀತಿ ಅಂದ್ರೆ ಮಾಹಿತಿ ಯಾವ ರೀತಿ ಪಡಿಬೇಕನ್ನೋದಕ್ಕೆ ಸಮರ್ಪಕವಾಗಿ ಚರ್ಚೆ ಆಗಬೇಕು. ರೊಬೋಸ್ಟ್ ಆಗಿರ್ತಕ್ಕಂಥ ಒಂದು ಸಿಸ್ಟಮ್ ತರಬೇಕು. ಅದು ಬರೀ ನನ್ನ ಇಲಾಖೆಯಿಂದ ಮಾತ್ರ ಆಗಕ್ಕೆ ಸಾಧ್ಯ ಇಲ್ಲ. ನನ್ನ ಇಲಾಖೆಯ ಪ್ರಮುಖವಾಗಿ ನಾನು ಮೂವ್ ಮಾಡಿದ್ರು ಕೂಡ I require all the support. ಯಾಕಂದ್ರೆ ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ಬೇಕು, IT department, ID department, ಎಲ್ಲ ಇಲಾಖೆಗಳು ಬೇಕಾಗತ್ತೆ. ಸರ್ಕಾರದ ಸಂಪೂರ್ಣವಾಗಿ ಇದಕ್ಕೊಂದು ಸಮರ್ಪಕವಾದಂಥ ಮುಂದೆ ಬರ್ತಾ ದಿನಗಳಲ್ಲಿ ಇದನ್ನು ಚರ್ಚೆ ಮಾಡಿ we have to actually have lot of inputs ಬೇಕು. ಯಾಕಂದ್ರೆ ಒಬ್ಬರು ಮಾಹಿತಿ ಹೆಂಗೆ ಬರಬೇಕು, ಎಲ್ಲಿ ಪರ್ಮಿಷನ್ ಕೊಡಬೇಕು, ಈಗ ಯಾರೋ ಬಂದ್ರು ಈಗ ಅಗ್ರಿಕಲ್ಚರ್ ಲೇಬರು ಹೆಂಗೆ ಬರ್ತಾನೆ, ಹೆಂಗೆ ಹೋಗ್ತಾನೆ, ಏನು ನಾವು ಚೆಕ್ ಪೋಸ್ಟ್ನಲ್ಲಿ ವೆರಿಫೈ ಮಾಡಬೇಕಾ, ಏನು ಚೆಕ್ ಪೋಸ್ಟ್ನಲ್ಲಿ ಎವ್ರಿಬರಿಗೆ ಫ್ರಿಸ್ಕ್ ಮಾಡಬೇಕಾ, ಬಸ್ನಲ್ಲಿ ಬರೋರಿಗೆ ಚೆಕ್ ಮಾಡಬೇಕಾ, ಹೆಂಗೆ ಚೆಕ್ ಮಾಡ್ಬೇಕು ಅನ್ನೋದಕ್ಕೆ ಸಮರ್ಪಕವಾಗಿ ಚರ್ಚೆ ಆಗಬೇಕು. ಅದಕ್ಕಾಗಿ ನಾನು ಇವತ್ತೇ ಸಂಪೂರ್ಣವಾಗಿ ಅದಕ್ಕೆ ಉತ್ತರ ಕೊಡೋಕೆ ಬರೋದಿಲ್ಲ. ಆದರೆ ಯಾರ್ಯಾರು ಕಾಂಟ್ರಾಕ್ಟ್ ಲೈಸೆನ್ಸ್ ಇದ್ದಾರೆ ನಮ್ಮಲ್ಲಿ, ಅವ್ರಿಗೆ ತಾಕೀತು ಮಾಡಿದ್ದೀವಿ. ಕಾಂಟ್ರಾಕ್ಟ್ ಲೈಸೆನ್ಸ್ನಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಎನ್ಸ್ಫೋರ್ತ್ ನಮಗೆ ಸಂಪೂರ್ಣವಾದಂಥ ಮಾಹಿತಿ ಸರ್ಕಾರ ಕೊಡಬೇಕಂತೇಳಿ ನಾವು ಇವತ್ತು ಹೇಳಿದ್ವಿ ಅವ್ರಿಗೆ.